ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಹಳಗನ್ನಡ ಸಾಹಿತ್ಯದ ಕವಿಗಳ ಪ್ರಮುಖ ಅಂಶಗಳ ಬಗ್ಗೆ ತಿಳ್ಕೊಳ್ಳೋಣ. ಪಾರ್ಟ್ 2 ವಿಡಿಯೋ ಆಗಿರುತ್ತೆ ಇದು. ಹಿಂದಿನ ಸಂಚಿಕೆಯಲ್ಲಿ ಆರ್ಡರ್ ವೈಸ್ ಆಗಿ ಪಂಪ, ಪೊನ್ನ, ಚಾವುಂಡರಾಯ, ಒಂದನೇ ನಾಗವರ್ಮ ಮತ್ತು ರನ್ನರ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಮುಂದುವರಿದು ಮೊದಲನೇದಾಗಿ ಚಾವುಂಡರಾಯನ ಬಗ್ಗೆ ತಿಳ್ಕೊಳ್ಳೋಣ. ಎರಡನೇ ಚಾವುಂಡರಾಯ ಈತ. ಇವರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1024. ಲೋಕೋಪಕಾರ ಅನ್ನೋ ಕೃತಿಯನ್ನು ಎರಡನೇ ಚಾವುಂಡರಾಯ ಬರೆದಿದ್ದಾರೆ. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನೂ ಇಲ್ಲ, ಆದರೆ ಸಿಕ್ಕಿರೋಂಥ ಮಾಹಿತಿ ಪ್ರಕಾರ ಒಂದನೇ ಚಾವುಂಡರಾಯನೇ ಬೇರೆ, ಎರಡನೇ ಚಾವುಂಡರಾಯನೇ ಬೇರೆ ಅಂತ ನಾವು ಅರ್ಥ ಮಾಡ್ಕೊಬೋದು. ಯಾಕಂದರೆ ಕಾಲಘಟ್ಟದ ಮೂಲಕ ಇವರಿಬ್ಬರು ನಡುವಿನ ಅಂತರ ಸರಿಸುಮಾರು 90 ವರ್ಷಗಳ ಅಂತರ ಇದೆ. ಅಂದರೆ ಚಾವುಂಡರಾಯಂದು 934 ಅಲ್ವಾ, ಇವ್ರದ್ದು 1024, ಕ್ರಿಸ್ತಶಕ ಸುಮಾರು 1024 ಇವ್ರ ಕಾಲಘಟ್ಟ. ಚಾವುಂಡರಾಯ ಪುರಾಣ ಬರೆದಿದ್ದು ಒಂದನೇ ಚಾವುಂಡರಾಯ ಆದರೆ ಲೋಕೋಪಕಾರ ಅನ್ನೋ ಕಂದ ಪದ್ಯಗಳ ಕೃತಿಯನ್ನು ಬರೆದಿರೋದು ಎರಡನೇ ಚಾವುಂಡರಾಯ. ಅಲ್ಲಿ ಚಾವುಂಡರಾಯನ್ಗೆ ರಾಚಮಲ್ಲ ಅಥವಾ ರಕ್ಕಸ ಗಂಗಾ ಅವರ ಆಶ್ರಯವನ್ನು ಕೊಟ್ಟಿದ್ರೆ ಗಂಗರ ವಂಶಸ್ಥರು, ಈ ಚಾವುಂಡರಾಯನ್ಗೆ ಚಾಳುಕ್ಯರ ಎರಡನೇ ತೈಲಪ ಆಶ್ರಯವನ್ನು ಕೊಡ್ತಾರೆ. ಇನ್ನು ಇವರಿಗಿರುವಂಥ ಬಿರುದುಗಳು ಶಿಷ್ಟಕಲ್ಪದ್ರುಮ, ಜಯಬಂಧು ನಂದನ, ಕಾವ್ಯ ವಿಳಾಸ, ಅಚಳಿತ ವಚನ ಅನ್ನೋ ಬಿರುದುಗಳು ಎರಡನೇ ಚಾವುಂಡರಾಯನ್ಗೆ ಇದ್ದವು. ಮುಂದಿನ ಕವಿ ದುರ್ಗಸಿಂಹ ಕವಿ. ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1030. ಇವರ ಕಾಲದ ಬಗ್ಗೆನೂ ಸ್ವಲ್ಪ ಗೊಂದಲ ಇದೆ. ಯಾಕಂದರೆ 1031ರಲ್ಲಿ ದುರ್ಗಸಿಂಹ ಪಂಚತಂತ್ರ ಕೃತಿಯನ್ನು ಬರೆದಿದ್ದಾರೆ ಅಂತ ಅಂದರೆ ಈ 1030 ಅವ್ರ ಕಾಲ ಹೆಂಗಾಗುತ್ತೆ? ಅದಕ್ಕೆ ಸರಿಸುಮಾರು 1030 ಕೃತಿ ರಚನೆ ಆಗಿರುವಂಥ ಕಾಲಘಟ್ಟವನ್ನೇ ಇವ್ರ ಕಾಲಘಟ್ಟ ಅಲ್ಲಿ ಜೀವಿಸಿದ್ರು ಅಂತ ನಾವು ಅರ್ಥ ಮಾಡ್ಕೊಬೋದು. ಇವ್ರು ಬರೆದಿರುವಂಥ ಏಕೈಕ ಕೃತಿ ಚಂಪು ಕೃತಿ, ಅದು ಪಂಚತಂತ್ರ ಕೃತಿ. ಗುಣಾಢ್ಯ ಪೈಶಾಚಿ ಭಾಷೆಯಲ್ಲಿ ಬರೆದಿರುವಂತಹ ಬೃಹತ್ ಕಥೆಯನ್ನು ಆಧರಿಸಿ ವಸುಭಾಗ ಭಟ್ಟ ಪಂಚತಂತ್ರ ಅಂತ ಬರೀತಾರೆ. ಈ ಪಂಚತಂತ್ರ ಕೃತಿಯನ್ನು ಆಧರಿಸಿ ದುರ್ಗಸಿಂಹ ಕನ್ನಡದಲ್ಲಿ ಪಂಚತಂತ್ರ ಬರೀತಾರೆ. ಈ ಕವಿಗೆ ಆಶ್ರಯವನ್ನು ಕೊಟ್ಟಿದ್ದು ಯಾರು ಅಂದರೆ ಚಾಲುಕ್ಯರ ಜಯಸಿಂಹ ಅಥವಾ ಜಗದೇಕ ಮಲ್ಲ ದುರ್ಗಸಿಂಹ ಕವಿಗೆ ಆಶ್ರಯವನ್ನು ಕೊಟ್ಟಿದ್ರು. ಈ ಜಗದೇಕ ಮಲ್ಲನಲ್ಲಿ ದುರ್ಗಸಿಂಹ ದಂಡನಾಯಕನಾಗಿ ಸಂಧಿ ವಿಗ್ರಹಿಯಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಜೊತೆಗೆ ಕವಿಗಳು ಕೂಡ ಆಗಿದ್ರು ಇವರು. ಮುಂದಿನ ಕವಿ ಚಂದ್ರರಾಜ ಕವಿ. ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1040. ನೋಡಿ, ಇವ್ರ ಬಗ್ಗೆನೂ ಹೆಚ್ಚಿನ ಮಾಹಿತಿ ಇಲ್ಲ. ಇವ್ರು ಬರೆದಿರುವಂಥ ಕೃತಿಯಿಂದ ಈ ಕವಿಗಳಿದ್ರು ಅಂತ ನಾವು ಅರ್ಥ ಮಾಡ್ಕೊಬೋದು. ಇವ್ರು ಬರೆದಿರುವಂಥ ಕೃತಿ ಯಾವುದು ಅಂದರೆ ಮದನ ತಿಲಕ ಅನ್ನೋ ಕೃತಿಯನ್ನು ಬರೀತಾರೆ. ಇದು ಕಾಮಶಾಸ್ತ್ರ ಗ್ರಂಥ ಆಗಿರುತ್ತೆ. ಈ ಕೃತಿ ಹಳಗನ್ನಡದ ಅತ್ಯಂತ ಪ್ರಾಚೀನ ಗ್ರಂಥ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಅದಷ್ಟೇ ಅಲ್ಲದೆ 11ನೇ ಶತಮಾನದ ಆದಿಭಾಗದಲ್ಲಿ ಇದು ರಚನೆ ಆಗಿರ್ಬೋದು ಅಂತಲೂ ಊಹೆ ಮಾಡ್ತಾರೆ. ಈ ಕೃತಿಗೆ ಮುಖ್ಯ ಆಧಾರ ಯಾವುದು ಅಂದರೆ ವಾತ್ಸಾಯನ 36 ಅಧ್ಯಾಯಗಳಲ್ಲಿ 7 ಅಧಿಕರಣಗಳಲ್ಲಿ ಸಂಪೂರ್ಣವಾಗಿ ಕಾಮಶಾಸ್ತ್ರದ ವಿಷಯವನ್ನು ಸಂಗ್ರಹಿಸಿ ಕೃತಿಯನ್ನು ಬರೀತಾರೆ. ಇದನ್ನು ಆಧಾರವಾಗಿಟ್ಕೊಂಡು, ವಾತ್ಸಾಯನನ ಕಾಮಶಾಸ್ತ್ರವನ್ನು ಆಧಾರವಾಗಿಟ್ಕೊಂಡು ಚಂದ್ರರಾಜ ಮದನ ತಿಲಕ ಅನ್ನೋ ಕೃತಿಯನ್ನ 11 ಅಧಿಕಾರಂಗಳಲ್ಲಿ ಅಥವಾ ಅಧ್ಯಾಯಗಳಲ್ಲಿ ಹೇಳ್ತಾರೆ. ನೋಡಿ, ಈ ಕೃತಿನೂ ನಮಗೆ ಅಸ್ಪಷ್ಟವಾಗಿ ಅಂದರೆ ಅರ್ಧಂಬರ್ಧ ಸಿಕ್ಕಿರುವಂಥ ಕೃತಿ, ಸಂಪೂರ್ಣವಾದಂಥ ಅಧಿಕಾರಗಳು ನಮಗೆ ಸಿಕ್ಕಿಲ್ಲ. ಇಲ್ಲಿ ಪ್ರಕರಣಗಳು, ಅಧಿಕಾರಗಳು ಅಂತೆಲ್ಲ ಉಪಯೋಗ ಮಾಡ್ತಾ ಇದ್ರು. ಇಲ್ಲಿ ಅಧಿಕಾರಂಗಳು ಅಂದರೆ ಈ ಆಶ್ವಾಸ ಅಂತ ಅರ್ಥ ಮಾಡ್ಕೊಂಡ್ವಿ ಅಲ್ವಾ, ಅದನ್ನ ಅಧಿಕಾರಗಳು ಅಂತ ಇಲ್ಲಿ ಕರೀತಾ ಇದ್ರು. ಇದೇ ಕೃತಿ ಬಗ್ಗೆ ಸಪ್ರೇಟಾಗಿ ಒಂದು ಸಂಚಿಕೆಯಲ್ಲಿ ಮಾತಾಡ್ತೀನಿ, ಯಾಕಂದರೆ ನೆಕ್ಸ್ಟ್ ಟಾಪಿಕ್ ಅದೇ ಇದೆ ಅಲ್ವಾ. ಹಾಗಾಗಿ ಚಂದ್ರರಾಜನ ಮದನ ತಿಲಕದ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿನೇ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇನ್ನು ಇವ್ರಿಗೆ ಆಶ್ರಯ ಕೊಟ್ಟಿದ್ದು ಯಾರು ಅಂತಂದರೆ ಚಾಳುಕ್ಯರ ಸಾಮಂತ ರೇಚ ಅನ್ನೋ ಒಬ್ಬ ರಾಜ ಇವ್ರಿಗೆ ಆಶ್ರಯವನ್ನು ಕೊಡ್ತಾರೆ. ಅರೆ, ಚಾಳುಕ್ಯ ವಂಶಾವಳಿಯಲ್ಲಿ ಈ ರೇಚ ಎಲ್ಲಿಂದ ಬರ್ತಾನೆ ಅಂತ ನೀವು ಅನ್ನಿಸ್ಬೋದು. ಚಾಳುಕ್ಯರಲ್ಲಿ ಜಯಸಿಂಹ ಅನ್ನೋ ಒಬ್ಬ ರಾಜ ಇದ್ದ ಅಲ್ವಾ, ಅವನಿಗೆ ಈ ರೇಚನನ್ನು ಅಳಿಯನಾಗಿದ್ದ ಅನ್ನೋ ಕೆಲವು ಊಹೆ ಇದ್ದಾವೆ. ಅಥವಾ ಈ ರೇಚನ ಶೌರ್ಯ ಪ್ರತಾಪಗಳನ್ನು ಮೆಚ್ಕೊಂಡು ಅಥವಾ ಯಾವುದೋ ಒಂದು ಸನ್ನಿವೇಶದಲ್ಲಿ ಜಗದೇಕ ಮಲ್ಲ ಅಥವಾ ಜಯಸಿಂಹನಿಗೆ ಸಹಾಯ ಮಾಡಿರೋದಕ್ಕೆ ರೇಚನಿಗೆ ಸಾಮಂತ ಪದವಿಯನ್ನು ಕೊಟ್ಟಿರಬೇಕು ಅಂತಲೂ ಊಹೆ ಇದೆ. ಹಾಗಾಗಿ ಚಂದ್ರರಾಜನ ಆಶ್ರಯದಾತ ಯಾರು ಅಂದರೆ ಚಾಲುಕ್ಯರ ಸಾಮಂತ ರೇಚ. ಇನ್ನು ಇದೇ ಕೃತಿಯಲ್ಲಿ ಮದನ ತಿಲಕ ಅನ್ನೋ ಕೃತಿನಲ್ಲಿ ಚಂದ್ರರಾಜನಿಗೆ ಕೆಲವು ಬಿರುದುಗಳು ಕೂಡ ಇದೆ. ಯಾವುದದು ಅಂದರೆ ಕವಿತಾ ಮಹಾರ್ಣವಂ, ಮಹಾಕವಿ ಅನ್ನೋ ಬಿರುದು ಇದೆ. ಸರಿ, ಮುಂದಿನ ಕವಿ ಶ್ರೀಧರಾಚಾರ್ಯ. ಇವರ ಕಾಲ ಕ್ರಿಸ್ತಶಕ ಸುಮಾರು 1050. ಇವರು ಬರೆದಿರುವಂಥ ಕೃತಿ ಯಾವುದು ಅಂದರೆ 1 ಜಾತಕ ತಿಲಕ, 2 ಚಂದ್ರಪ್ರಭ ಚರಿತ. ಈ ಜಾತಕ ತಿಲಕ ಅನ್ನೋದು ಕಂದ ಪದ್ಯದ ಕೃತಿಯಾಗಿದ್ದರೆ ಚಂದ್ರಪ್ರಭ ಚರಿತ ಅನ್ನೋದು ಚಂಪು ಕೃತಿಯಾಗಿರುತ್ತೆ. ಇವರಿಗೆ ಆಶ್ರಯದಾತ ಯಾರು ಶ್ರೀಧರಾಚಾರ್ಯಂಗೆ ಅಂತ ಅಂದರೆ ಚಾಲುಕ್ಯರ ಒಂದನೇ ಸೋಮೇಶ್ವರ ಶ್ರೀಧರಾಚಾರ್ಯನಿಗೆ ಆಶ್ರಯವನ್ನು ಕೊಟ್ಟಿದ್ರು. ಮುಂದಿನ ಕವಿ ಶಾಂತಿನಾಥ ಕವಿ. ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1070. ಚಂಪುವಿನಲ್ಲಿ ಸುಕುಮಾರ ಚರಿತ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಇವರಿಗೆ ಆಶ್ರಯವನ್ನು ಕೊಟ್ಟಿದ್ದು ಚಾಳುಕ್ಯರ ಮಾಂಡಳಿಕ ಆಗಿರುವಂಥ ಲಕ್ಷ್ಮಣ ರಾಜ. ಈ ಶಾಂತಿನಾಥ ಕವಿಗಳು ಕರ್ಣಪಾಯ ಕವಿಗಳಿದಾರಲ್ವ, ಅವರ ಅಣ್ಣ ಆಗಿರ್ತಾರೆ. ನೆಕ್ಸ್ಟ್ ಮುಂದಿನ ಕವಿ ನಾಗವರ್ಮಾಚಾರ್ಯ. ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1070. ಚಾಲುಕ್ಯರ ದಂಡನಾಯಕ ಭುವನೈಕ್ಯ ಮಲ್ಲನಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ದಂತಹ ನಾಗವರ್ಮಾಚಾರ್ಯ ಚಂದ್ರಚೂಡಾಮಣಿ ಶತಕ ಅನ್ನೋ ಕನ್ನಡದ ಮೊದಲ ಶತಕ ಕೃತಿಯನ್ನು ಬರೀತಾರೆ. ಇದನ್ನು ಜ್ಞಾನಸಾರ ಅಂತಲೂ ಸಹ ಕರೀತಾರೆ. ಚಂದ್ರಚೂಡಾಮಣಿ ಶತಕದ ಮತ್ತೊಂದು ಹೆಸರು ಜ್ಞಾನಸಾರ. ನೆಕ್ಸ್ಟ್ ಮುಂದಿನ ಕವಿ ನಾಗಚಂದ್ರ ಕವಿ. ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1100. ಚಂಪು ಪ್ರಕಾರದಲ್ಲಿ ಮಲ್ಲಿನಾಥ ಪುರಾಣ ಹಾಗೂ ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣನ ಕೃತಿಯನ್ನು ಬರೀತಾರೆ. ಎರಡು ಚಂಪು ಕೃತಿಗಳೇ ಆಗಿರುತ್ತೆ. ಇವರಿಗೆ ಹೊಯ್ಸಳರ ಒಂದನೇ ಬಲ್ಲಾಳ ಆಶ್ರಯವನ್ನು ಕೊಟ್ಟಿದ್ರು. ಯಾರಿಗೆ? ನಾಗಚಂದ್ರನಿಗೆ ಹೊಯ್ಸಳರ ಒಂದನೇ ಬಲ್ಲಾಳ ಆಶ್ರಯವನ್ನು ಕೊಟ್ಟಿದ್ರು. ಈ ಕೃತಿಗಳ ಬಗ್ಗೆ ಸ್ವಲ್ಪ ನೋಡೋದಾದ್ರೆ ಮಲ್ಲಿನಾಥ ಪುರಾಣ ಇದೆಯಲ್ವಾ, ಅದು ಗುಣಭದ್ರನ ಉತ್ತರ ಪುರಾಣದ 19ನೇ ತೀರ್ಥಂಕರರ ಚಿಕ್ಕ ಕಥೆಯನ್ನ 14 ಆಶ್ವಾಸಗಳಲ್ಲಿ ಹೇಳಿದ್ದಾರೆ. ನಿನಗೆ ರಸವೊಂದೇ ಶಾಂತಮೇ ಜಿನೇಂದ್ರ ಅಂತ ಶಾಂತರಸವನ್ನ ಪ್ರಧಾನವಾಗಿಸಿ ಈ ಕೃತಿಯನ್ನು ಬರೆದಿದ್ದಾರೆ ಅಂತ ನಾವು ನೋಡ್ಬೋದು.
ಇನ್ನು ಮತ್ತೊಂದು ಕೃತಿ ಪಂಪರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣಂ ಅಂತ ಎರಡು ಹೆಸರು ಇದೆ. ಕನ್ನಡದಲ್ಲಿ ಸಿಕ್ಕಿರುವಂತಹ ಮೊದಲ ಸಂಪೂರ್ಣ ಜೈನ ರಾಮಾಯಣ ಅನ್ನೋ ಹೆಗ್ಗಳಿಕೆಗೆ ಈ ಕೃತಿ ಪಾತ್ರ ಆಗಿದೆ. ಯಾವುದು? ಪಂಪ ರಾಮಾಯಣ ಅನ್ನೋ ಕೃತಿ. ಇನ್ನು ಇವ್ರಿಗೆ ಕೃತಿ ಬರೆಯೋದಕ್ಕೆ ಆಧಾರ ಯಾವುದು, ಆಕರ ಗ್ರಂಥ ಯಾವುದು ಅಂತಂದರೆ ವಿಮಲ ಸೂರಿಯ ಪ್ರಾಕೃತದ ಪೌಮಚರ್ಯ ಅನ್ನೋ ಕೃತಿ, ಹಾಗೆ ರವಿಶೇಣ ಬರೆದಿರುವಂತಹ ಸಂಸ್ಕೃತದ ಪದ್ಮಪುರಾಣ ಅನ್ನೋ ಕೃತಿ ಪಂಪ ರಾಮಾಯಣ ಅನ್ನೋ ಕೃತಿ ಉದಯ ಆಗೋದಕ್ಕೆ ಕಾರಣ ಆಯಿತು. ಹೆಸರೇ ಹೇಳೋ ಹಾಗೆ ಇದು ರಾಮಾಯಣದ ಕಥಾವಸ್ತುವನ್ನೇ ಒಳಗೊಂಡಿದೆ. ಆದರೆ ನಿಜವಾದಂತಹ ರಾಮಾಯಣದಲ್ಲಿ ರಾಮ ರಾವಣನನ್ನು ಕೊಂದರೆ ಈ ಕೃತಿಯಲ್ಲಿ ರಾಮ 8ನೇ ಬಲದೇವ ಆಗಿರ್ತಾನೆ, ಲಕ್ಷ್ಮಣ 8ನೇ ವಾಸುದೇವ ಆಗಿರ್ತಾನೆ, ರಾವಣ 8ನೇ ಪ್ರತಿವಾಸುದೇವ ಆಗಿರ್ತಾರೆ. 63 ಶಲಾಕ ಪುರುಷರ ಬಗ್ಗೆ ನಾವು ತಿಳ್ಕೊಂಡ್ವಿ ಅಲ್ವಾ, ಅದನ್ನು ಸ್ವಲ್ಪ ನೆನಪಿಸ್ಕೊಳ್ಳಿ. ಹಾಗಾಗಿ ರಾವಣನನ್ನು ಕೊಲ್ಲೋದು ಇಲ್ಲಿ ಲಕ್ಷ್ಮಣ ಆಗಿರ್ತಾನೆ ಜೈನ ಪುರಾಣದ ಪ್ರಕಾರ. ಇನ್ನು ಇರುವಂಥ ಬಿರುದು ಯಾವುದು ಅಂದರೆ ನಾಗಚಂದ್ರನಿಗೆ ಅಭಿನವ ಪಂಪ ಅಂತ ಕರೀತಾರೆ. ಯಾಕಂದರೆ ಪಂಪ ಮಹಾಕವಿ ಮಹಾಭಾರತದ ಕಥಾವಸ್ತುವೊಂದನ್ನು ಕೃತಿಯಾಗಿಸಿದಾರಲ್ವ, ಅವರ ಹಾದಿಯನ್ನೇ ತುಳಿದಂತಹ ನಾಗಚಂದ್ರ ಪುರಾಣದ ರಾಮಾಯಣ ಕಥೆಯನ್ನು ಜೈನ ಪುರಾಣವನ್ನಾಗಿ ಮಾಡಿದ್ದಾರೆ, ಜೈನ ರಾಮಾಯಣವನ್ನಾಗಿ ಪರಿವರ್ತನೆ ಮಾಡಿದಾರಲ್ವ, ಹಾಗಾಗಿ ಇವರನ್ನ ಅಭಿನವ ಪಂಪ ಅಂತ ಕರೀತಾರೆ. ಸರಿ, ಮುಂದಿನ ಕವಿ ಕಂತಿ. ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1100. ಬರೆದಿರುವಂಥ ಕೃತಿ ಕಂತಿ ಹಂಪನ ಸಮಸ್ಯೆಗಳು. ಇವ್ರಿಗೂ ಕೂಡ ಹೊಯ್ಸಳರ ಒಂದನೇ ಬಲ್ಲಾಳ ಆಶ್ರಯವನ್ನು ಕೊಟ್ಟಿದ್ರು. ಮುಂದಿನ ಕವಿ ನಯಸೇನ ಕವಿ. ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1100. ಬರೆದಿರುವಂಥ ಕೃತಿ ಧರ್ಮಾಮೃತ ಕೃತಿ. ಜೈನರ 14 ಮಹಾಪುರುಷರ ಕಥೆಯನ್ನು 14 ಆಶ್ವಾಸಗಳಲ್ಲಿ ಹೇಳಿರುವಂತಹ ಈ ಚಂಪು ಕೃತಿ ಜನತೆಗಾಗಿಯೇ ಬರೆದಿರುವಂತಹ ಮೊದಲ ಜೈನ ಪುರಾಣ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಅಂದರೆ ಜನರಿಗೋಸ್ಕರನೇ ಈ ಒಂದು ಚಂಪು ಕೃತಿಯನ್ನು ಬರೆದಿದ್ದಾರೆ, ಅವರಿಗೆ ಓದೋದಕ್ಕೆ ಯೋಗ್ಯವಾಗಿದೆ ಅಂತ ಅರ್ಥ. ಸಂಸ್ಕೃತ ಭಾಷೆಯ ಕಾಲಘಟ್ಟದಲ್ಲಿ ಶುದ್ಧ ಕನ್ನಡದಲ್ಲಿ ಬರೆದಿರುವಂತಹ ಈ ಕೃತಿಯಾಗಿರುತ್ತೆ. ಶುದ್ಧ ಕನ್ನಡದೊಳ್ ತಂದಿಕ್ಕುವುದೇ ಸಖ್ಯದಂಗಳೇ ತಕ್ಕುದೇ ಬೆರಸಲ್ಕೆ ಘೃತಮುಮಂ ತೈಲಮುಮಂ ಅನ್ನೋ ವಾಕ್ಯ ಇದೇ ಕೃತಿಯಲ್ಲಿ ಬಂದಿರುವಂಥದ್ದು. ರಂಶ್ರೀ ಮುಗುಳಿನೂ ಕೂಡ ನಯಸೇನನ ಧರ್ಮಾಮೃತದ ಕಥೆಗಳಲ್ಲಿ ನಮ್ಮನ್ನು ಸೆಳೆಯುವಂತಹ ಅಂಶವೆಂದರೆ ಜನಜೀವನ ಚಿತ್ರಣ ಅಂತ ಹೇಳಿದ್ದಾರೆ. ಜೊತೆಗೆ ಎಲ್ಲ ಜೈನ ಪುರಾಣದಲ್ಲಿ ಕಂಡುಬರುವಂತಹ ಹೆಚ್ಚಿನ ವರ್ಣನೆ ಇಲ್ಲಿ ಕಂಡುಬರೋದಿಲ್ಲ ಧರ್ಮಾಮೃತದಲ್ಲಿ. ಆದರೆ ಹೋಲಿಕೆಯ ಹೊಳೆ ತುಂಬ ಜಾಸ್ತಿನೇ ಇದೆ. ಈ ಹೋಲಿಕೆಗಳು ಕೆಲವೊಂದು ಸಲ ಕತೆಗೆ ತಡೆಯನ್ನು ಉಂಟು ಮಾಡ್ತದೆ ಅಂತ ರಂಶ್ರೀ ಮುಗುಳಿಯವರು ಹೇಳ್ತಾರೆ. ಸರಿ, ಇನ್ನು ಇವ್ರಿಗಿರೋಂಥ ಬಿರುದುಗಳು ಯಾವುದು ಅಂತ ಅಂದರೆ ಸುಕವಿಜನ, ರಾಜಹಂಸ, ದಿಗಂಬರದಾಸ, ಕವಿತಾ ವಿಲಾಸ, ರಾಜಪೂಜ್ಯ ಅಂತ ಜನರು ಕರೀತಾ ಇದ್ರು ಇವ್ರಿಗೆ. ಮುಂದಿನ ಕವಿ ಬ್ರಹ್ಮಶಿವ. ಇವರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1150, ಅಂದರೆ 12ನೇ ಶತಮಾನದ ಮಧ್ಯಭಾಗದಲ್ಲಿದ್ದಂಥವ್ರು. ಇವರು ಬರೆದಿರುವಂಥ ಕೃತಿಗಳು ಯಾವ್ಯಾವುದು ಅಂತ ಅಂದರೆ ಎರಡು ಕಂದ ಪದ್ಯಗಳ ಕೃತಿಯನ್ನು ಬರೆದಿದ್ದಾರೆ. ಒಂದು ಸಮಯ ಪರೀಕ್ಷೆ, ಮತ್ತೊಂದು ತ್ರೈಲೋಕ್ಯ ಚೂಡಾಮಣಿ ಸ್ತೋತ್ರ. ಸಮಯ ಪರೀಕ್ಷೆ ಅಂತ ಅನ್ನೋದು ಕಂದ ಮತ್ತು ವೃತ್ತಗಳ 15 ಅಧಿಕಾರಗಳುಳ್ಳಂತಹ ವಿಸ್ತಾರವಾದ ಗ್ರಂಥ ಆಗಿರುತ್ತೆ. ಇದನ್ನು ತಾತ್ವಿಕ ಪದ್ಯಗಳ ಗ್ರಂಥ ಅಂತಲೂ ಸಹ ಕರೀತಾರೆ. ಇದ್ರ ಕಥಾವಸ್ತು ಏನು ತಿಳ್ಕೊಬೇಕಲ್ವಾ? ನೋಡಿ, ಬ್ರಹ್ಮಶಿವ ವೀರಶೈವದಿಂದ ಜೈನ ಧರ್ಮಕ್ಕೆ ಕನ್ವರ್ಟ್ ಆಗಿರೋರು. ಕವಿಯ ತನ್ನ ಸಮಕಾಲೀನ ಮತಗಳನ್ನು ಎತ್ತಿ ಅವುಗಳಲ್ಲಿರುವಂತಹ ದೋಷಗಳನ್ನು ಸಾರ್ವಜನಿಕರಿಗೆ ತೋರಿಸಿ ಜೈನ ಮತವೇ ಉತ್ತಮವಾಗಿರುವಂತಹ ಮತ ಅಂತ ಹೇಳೋದಕ್ಕೆ ಹೊರಟಿದ್ದಾರೆ ಈ ಕೃತಿಯ ಮೂಲಕ. ಹಾಗಾಗಿ ಈ ಕೃತಿಯಲ್ಲಿ ಜೈನ ಮತವೇ ಕತೆ, ಜನಸಾಮಾನ್ಯರೇ ಪಾತ್ರಗಳು, ಅಪಹಾಸ್ಯವೇ ರಸ, ಮೂಢನಂಬಿಕೆಗಳ ವರ್ಣನೆಯೇ ಅಷ್ಟಾದಶ ವರ್ಣನೆಯಾಗಿರುತ್ತೆ. ಇದು ಸಮಯ ಪರೀಕ್ಷೆದಾಯಿತು. ಇನ್ನು ಮತ್ತೊಂದು ಕೃತಿ ಬರೆದಿದ್ದಾರಲ್ವ, ತ್ರೈಲೋಕ್ಯ ಚೂಡಾಮಣಿ, ಅಥವಾ ಇದನ್ನು ಛತ್ತೀಸ ರತ್ನಮಾಲೆ ಅಂತಲೂ ಸಹ ಕರೀತಾರೆ, ಅಥವಾ ಛತ್ತೀಸ ರತ್ನಮಾಲಾ ಅಂತ. ಯಾವ ಕೃತಿಯನ್ನು ಛತ್ತೀಸ ರತ್ನಮಾಲಾ ಅಂತ ಕರೀತಾರೆ ಅಂತ ಅಂದರೆ ಬ್ರಹ್ಮಶಿವ ಬರೆದಿರುವಂತಹ ತ್ರೈಲೋಕ ಚೂಡಾಮಣಿ ಅನ್ನೋ ಕೃತಿಗೆ. ಈ ಕೃತಿಯಲ್ಲಿ ಒಟ್ಟು 36 ಸ್ತೋತ್ರಗಳು ಕಂಡು ಬರ್ತವೆ. ಪರಮತ ವಿಡಂಬನೆ ಇಲ್ಲಿ ಹೆಚ್ಚಾಗಿ ಕಾಣ್ತೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ ಜನಸ್ತುತಿ. ಆದರೆ ಬಹುಭಾಗ ವಿಡಂಬನೆಯೇ ಇರೋದ್ರಿಂದ ಸ್ವಮತ ನಿಷ್ಠವನ್ನು ಹೊಂದಿರ್ತಾರೆ. ಯಾರು? ಬ್ರಹ್ಮಶಿವ ಅವರು ತನ್ನ ಸ್ವಂತ ಮತ, ಇವಾಗ ಯಾವ ಮತದಲ್ಲಿದ್ದಾರೋ ಆ ಮತಕ್ಕೆ ನಿಷ್ಠರಾಗಿರ್ತಾರೆ. ಹಾಗಾಗಿ ಈ ಕಾವ್ಯವನ್ನು ನಾವು ವಿಡಂಬನಾ ಕಾವ್ಯ ಅಂತ ಕರಿಬೋದು. ಎಕ್ಸಾಮಲ್ಲಿ ಹೀಗೂ ಪ್ರಶ್ನೆ ಆಗ್ಬೋದು, ಬ್ರಹ್ಮಶಿವ ಬರೆದಿರುವಂಥ ವಿಡಂಬನಾ ಕಾವ್ಯ ಯಾವುದು ಅಂತ ಕೇಳ್ಬೋದು. ಅದು ತ್ರೈಲೋಕ್ಯ ಚೂಡಾಮಣಿ ಅಥವಾ ಛತ್ತೀಸ ರತ್ನಮಾಲೆ. ಸರಿ, ಮುಂದಿನ ಕವಿ ಕರ್ಣಪಾಯ ಕವಿ. ಇವರ ಕಾಲ ಕ್ರಿಸ್ತಶಕ ಸುಮಾರು 1150. ಈತ ಬ್ರಹ್ಮಶಿವನ ಸಮಕಾಲೀನ ಆಗಿದ್ರು ಅಂತ ಹೇಳ್ತಾರೆ. ಹಾಗೆ ಇವರ ಆಶ್ರಯದಾತ ಆಗಿರುವಂಥ ಲಕ್ಷ್ಮಣರಾಜ ಕರ್ಣಪಾಯನ ಕೈಯಿಂದ ನೇಮಿನಾಥ ಪುರಾಣ ಅನ್ನೋ ಕೃತಿಯನ್ನು ಬರೆಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಈ ಕೃತಿ 22ನೇ ತೀರ್ಥಂಕರಾಗಿರುವಂತಹ ನೇಮಿನಾಥನ ಕಥೆಯನ್ನು ಹೇಳುತ್ತೆ. ಎಕ್ಸಾಮ್ಗೆ ಇದ್ರ ಬಗ್ಗೆ ಯಾವ ರೀತಿ ಪ್ರಶ್ನೆ ಬರ್ಬೋದು ಅಂತ ಅಂದರೆ, ಕರ್ಣಪಾಯ ಬರೆದಿರುವಂಥ ಕೃತಿ ಯಾವುದು ಅಂತ ಕೇಳ್ಬೋದು, ಅದು ನೇಮಿನಾಥ ಪುರಾಣ. ಅಥವಾ ಈ ನೇಮಿನಾಥ ಪುರಾಣ ಅನ್ನೋದು ಯಾವ ಪ್ರಕಾರದ ಕಾವ್ಯ ಅಂತ ಕೇಳ್ತಾರೆ, ಚಂಪು ಕಾವ್ಯ ಪ್ರಕಾರದ್ದು ಅಂತ ಹೇಳ್ಬೋದು. ಹಾಗೆ ಇವರ ಆಶ್ರಯದಾತ ಯಾರು ಅಂತ ಅಂದರೆ ಲಕ್ಷ್ಮಣ ರಾಜ ಅಂತ ಅರ್ಥ ಮಾಡ್ಕೊಂಡಿದ್ರೆ ಸಾಕಾಗುತ್ತೆ. ಮುಂದಿನ ಕವಿ ಎರಡನೇ ನಾಗವರ್ಮ. ಇವರ ಕಾಲ ಕ್ರಿಸ್ತಶಕ ಸುಮಾರು 1042. ಇವರು ಬರೆದಿರುವಂಥ ಕೃತಿಗಳು ವರ್ಧಮಾನ ಪುರಾಣ ಅಥವಾ ಮಹಾವೀರ ಚರಿತೆ, ಕಾವ್ಯಾವಲೋಕನ, ಕರ್ನಾಟಕ ಭಾಷಾಭೂಷಣ, ಅಭಿಧಾನ ವಸ್ತುಕೋಶ ಹಾಗೂ ಛಂದೋವಿಚಿತಿ. ಈ ಎಲ್ಲ ಕೃತಿಗಳು ಎರಡನೇ ನಾಗವರ್ಮ ಕೇವಲ ಕವಿ ಮಾತ್ರ ಆಗಿರಲಿಲ್ಲ, ಬದಲಾಗಿ ಲಕ್ಷಣಕಾರರಾಗಿದ್ದರು, ವ್ಯಾಕರಣಕಾರರಾಗಿದ್ದರು, ನಿಘಂಟುಕಾರರಾಗಿದ್ದರು, ಛಂದಸ್ಸಿನ ರಚನೆಕಾರರಾಗಿದ್ದರು ಅಂತ ತೋರಿಸ್ಕೊಡ್ತಿದೆ. ಒಟ್ಟು 5 ಕೃತಿಗಳು ಬರೆದಿದ್ದಾರಲ್ವಾ, ಈ 5 ಕೃತಿಗಳಲ್ಲಿ ಛಂದ ರಚನೆಗೆ ಸಂಬಂಧಪಟ್ಟಂತೆ ಛಂದೋವಿಚಿತಿ ಅಂತ ಬರೆದಿದ್ದಾರಲ್ಲ, ಈ ಕೃತಿ ನಮಗೆ ಲಭ್ಯ ಇಲ್ಲ, ಸಿಕ್ಕಿಲ್ಲ. ಹಾಗೆ ವರ್ಧಮಾನ ಪುರಾಣ ಅಂತ ಹೇಳಿದೆ ಅಲ್ವಾ, ವರ್ಧಮಾನ ಪುರಾಣ ಅಥವಾ ಮಹಾವೀರ ಚರಿತೆ ಅಂತ, ಇದು ಇತ್ತೀಚೆಗೆ ಸಿಕ್ಕಿರುವಂಥದ್ದು. ಈ ಕೃತಿಗೆ ಆಕರ ಜಿನಸೇನಾಚಾರ್ಯ ಬರೆದಿರುವಂಥ ಪೂರ್ವ ಪುರಾಣ ಕೃತಿ, ಹಾಗೆ ಅಸಗ ಕವಿ ಬರೆದಿರುವಂಥ ವರ್ಧಮಾನ ಪುರಾಣ ಕೃತಿ. ಸ್ವತಃ ನಾಗವರ್ಮನೆ ತಾನು ಅಸಗ ಗುಣನಂದಿ ಮತ್ತೆ ಪೊನ್ನರಿಗೆ ಸಂಸ್ಕೃತದ ಮಯೂರ ಬಾಣ ಕಾಳಿದಾಸರಿಗೆ ಸಮಾನ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಇವರಿಗೆ ಆಶ್ರಯ ಕೊಟ್ಟಿರುವಂತಹ ರಾಜ ಯಾರು ಅಂದ್ರೆ ಚಾಳುಕ್ಯ ರಾಜ ಜಗದೇಕ ಮಲ್ಲನಲ್ಲಿ ಕಟಕೋಪಾಧ್ಯಾಯನಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಅಂದ್ರೆ ಸೇನಾ ಶಿಕ್ಷಕರಾಗಿ ಇವರು ಕಾರ್ಯವನ್ನ ಮಾಡ್ತಾ ಇದ್ರು. ಹಾಗೆ ಜನ್ನ ಕವಿಗೆ ಉಪಾಧ್ಯಾಯರಾಗಿದ್ರು ಕೂಡ ಇವರು. ಇವರಿಗಿದ್ದಂತಹ ಬಿರುದುಗಳು ಕಟಕಾಚಾರ್ಯ, ನಾಕಿಗ, ಕವಿಕರ್ಣಪುರ, ಕವಿತಾ ಗುಣೋದಯ ಅನ್ನೋ ಬಿರುದುಗಳಿತ್ತು. ಸರಿ, ಮುಂದಿನ ಕವಿಗಳು ಸುಮನೋಬಾಣ ಹಾಗೂ ಜಗದ್ಗಳ ಸೋಮನಾಥ ಕವಿಗಳು. ಇವ್ರ ಕಾಲಘಟ್ಟ ಕ್ರಿಸ್ತಶಕ ಸುಮಾರು 1150.
ಸುಮನೋಬಾಣ ಕವಿ ಜೈನ ಪುರಾಣ ಅನ್ನೋ ಕೃತಿಯನ್ನು ಬರೆದರೆ, ಜಗದ್ಗಳ ಸೋಮನಾಥ ಕರ್ನಾಟಕ ಕಲ್ಯಾಣ ಕಾರಕ ಅನ್ನೋ ಕೃತಿಯನ್ನು ಬರೀತಾರೆ. ಸುಮನೋಬಾಣ ಕವಿಗೆ ಹೊಯ್ಸಳ ನರಸಿಂಹ ಆಶ್ರಯವನ್ನು ಕೊಟ್ಟಿದ್ರು. ಜೈನ ಪುರಾಣ ಅನ್ನೋ ಕೃತಿ ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರುತ್ತೆ ಅನ್ನೋ ಮಾಹಿತಿ ಇಲ್ಲ. ಆದರೆ ಕರ್ನಾಟಕ ಕಲ್ಯಾಣ ಕಾರಕ ಅನ್ನೋದು ಕಂದ ಪದ್ಯಗಳ ಜಾತಿಗೆ ಸೇರಿರುವಂಥ ಒಂದು ಕೃತಿಯಾಗಿರುತ್ತೆ. ಇದಿಷ್ಟು ಹಳಗನ್ನಡ ಕಾಲಘಟ್ಟದ ಕವಿಗಳ ಮಾಹಿತಿಯಾಗಿರುತ್ತೆ. ಅವ್ರು ಬರೆದಿರುವಂಥ ಕೃತಿಗಳು ಕೂಡ ಎಲ್ಲನೂ ಹೇಳಿದ್ದೀನಿ ನೋಡಿ. ಇಲ್ಲಿವರೆಗೂ ಅಂದರೆ 12ನೇ ಶತಮಾನದ ಮಧ್ಯಭಾಗದವರೆಗೂ ಚಂಪು ಸಾಹಿತ್ಯ ಯಥೇಚ್ಛವಾಗಿಯೇ ಬೆಳವಣಿಗೆಯನ್ನು ಹೊಂದಿದೆ. ಇದಕ್ಕೆ ಸಾಕ್ಷಿಯಾಗಿ 10ನೇ ಶತಮಾನದಿಂದ 12ನೇ ಶತಮಾನದವರೆಗೆ ನಾವು ಚಂಪು ಯುಗ ಅಂತಲೇ ಗುರುತಿಸ್ತೀವಲ್ವಾ. ಇಲ್ಲಿ ಮಾರ್ಗ ಪರಂಪರೆ ಅತಿ ಹೆಚ್ಚಿನದಾಗಿಯೇ ಗಮನಿಸ್ತೀವಿ. ಮತ್ತು ರಾಜಾಶ್ರಯ, ಜೈನ ಸಾಹಿತ್ಯ ಪರಂಪರೆ ಇಲ್ಲಿ ಯಥೇಚ್ಛವಾಗಿ ಬೆಳವಣಿಗೆ, ಈ ಮೂರು ಅಂಶಗಳನ್ನ ನಾವು ಈ ಚಂಪು ಯುಗ ಅಥವಾ ಪಂಪ ಯುಗದಲ್ಲಿ ಗಮನಿಸಬೇಕಾಗಿರುವಂಥದ್ದು. ಇದಾದಮೇಲೆ 12ನೇ ಶತಮಾನದ ಮಧ್ಯಭಾಗದ ನಂತರ ನಡುಗನ್ನಡ ಕಾಲ ಶುರುವಾಗುತ್ತಲ್ಲ, ಅಲ್ಲಿ ಮಾರ್ಗದಿಂದ ದೇಸಿ ಎಡೆಗೆ ಸಾಹಿತ್ಯದ ಪಯಣ ಶುರುವಾಗುತ್ತೆ. ಸಮಕಾಲೀನ ವ್ಯಕ್ತಿಗಳ ಅಥವಾ ಸಮಕಾಲೀನ ಜೀವನವನ್ನೇ ಕಾವ್ಯದ ವಸ್ತುವಾಗಿಸಿ ಲೌಕಿಕ ಅಲೌಕಿಕ ಗ್ರಂಥಗಳ ಬದಲಾಗಿ ತಾತ್ವಿಕ ಅನುಭಾವಿಕ ಕೃತಿಗಳ ರಚನೆಯಾಗುತ್ತೆ. ಇಲ್ಲಿವರೆಗೂ ನಾವು ಕೇವಲ ಚಂಪು ಸಾಹಿತ್ಯ, ಕಂದ ಪದ್ಯ, ಎಲ್ಲೋ ಒಂದು ಶಾಸ್ತ್ರ ಗ್ರಂಥಗಳನ್ನ ನಾವು ಅಧ್ಯಯನ ಮಾಡಿದ್ವಿ ಅಲ್ವಾ. ಅದೇ ಈ ನಡುಗನ್ನಡ ಕಾಲಘಟ್ಟದಲ್ಲಿ ಅನೇಕ ಸಾಹಿತ್ಯ ಪ್ರಕಾರಗಳು ಕಾಣಿಸ್ಕೊತವೆ. ಫಾರ್ ಎಕ್ಸಾಂಪಲ್, ನಡುಗನ್ನಡ ಕಾಲಘಟ್ಟದಲ್ಲಿ ಕಾಣಿಸ್ಕೊಂಡಂತಹ ಮೊದಲ ಸಾಹಿತ್ಯ ಪ್ರಕಾರವೇ ವಚನ ಸಾಹಿತ್ಯ. ನೆಕ್ಸ್ಟು ಸಾಂಗತ್ಯ, ರಗಳೆ, ಷಟ್ಪದಿ, ಶತಕ, ಕೀರ್ತನೆ, ತ್ರಿಪದಿ, ಹೀಗೆ ಅನೇಕ ಸಾಹಿತ್ಯ ಪ್ರಕಾರಗಳು ಬೆಳವಣಿಗೆಯನ್ನು ಹೊಂದ್ತವೆ. ಇಷ್ಟೆಲ್ಲ ಬದಲಾವಣೆಗಳು ಯಾಕಾಯಿತು ಈ ಕಾಲಘಟ್ಟದಲ್ಲಿ ಅಂತ ಅಂದರೆ ಇದಕ್ಕೆ ಅನೇಕ ಕಾರಣಗಳಿದ್ದಾವೆ. ಅದರಲ್ಲಿ ಅತಿ ಮುಖ್ಯವಾಗಿ ಒಂದೆರಡನ್ನ ಇಲ್ಲಿ ನೋಡೋದಾದರೆ ನೋಡಿ, ರಾಜಾಶ್ರಯ ಇತ್ತು ಆಗಿನ ಕವಿಗಳಿಗೆ. ಅವರು ರಾಜರನ್ನು ಓಲೈಸಿ ಕೃತಿಗಳನ್ನ ಬರೀತಾ ಇದ್ರು. ತಮ್ಮ ಪಾಂಡಿತ್ಯ ಪ್ರದರ್ಶನವನ್ನು ಉನ್ನತ ಭಾಷೆ ಅಂತ ಕರೆಸ್ಕೊಂಡಿರೋ ಸಂಸ್ಕೃತ ಭಾಷೆಯಲ್ಲೇ ಅವ್ರು ಹೇಳ್ತಾ ಇದ್ರು. ಆ ಭಾಷೆ ಜನಸಾಮಾನ್ಯರಿಗೆ ಅರ್ಥ ಆಗ್ತಿರ್ಲಿಲ್ಲ ಅಲ್ವಾ. ಹಾಗಾಗಿ ಈ ಕೃತಿಗಳು ಜನಸಾಮಾನ್ಯರ ಮಟ್ಟಕ್ಕೆ ಇಳಿತಾನೇ ಇರಲಿಲ್ಲ. ಇನ್ನು ಅದನ್ನು ಜನಸಾಮಾನ್ಯರು ಓದಬಾರ್ದು, ಅವ್ರ ಕೃತಿ ರಚನೆ ಮಾಡಬಾರ್ದು ಅನ್ನೋ ಒಂದು ನಿಯಮ ಇತ್ತು ಆ ಕಾಲಘಟ್ಟದಲ್ಲಿ, ಚಂಪು ಸಾಹಿತ್ಯ ಯುಗದಲ್ಲಿ. ಕೇವಲ ಬ್ರಾಹ್ಮಣರಷ್ಟೇ ಸಾಹಿತ್ಯವನ್ನು ರಚನೆ ಮಾಡಬೇಕು ಅನ್ನೋ ನಿಯಮ ಇತ್ತಲ್ವ, ನಂಬಿಕೆ ಇತ್ತು ಜನರಲ್ಲಿ ಆವಾಗ. ಹಾಗಾಗಿ ಆ ಸಾಹಿತ್ಯ ಸಾಮಾನ್ಯ ಜನರಿಗೆ ತಲುಪ್ತಾನೇ ಇರಲಿಲ್ಲ. ಸಾಹಿತ್ಯಾಸಕ್ತನೂ ಕೂಡ ಕೃತಿಯನ್ನು ಓದೋದಕ್ಕೆ ಹಿಂದೇಟಾಗ್ತಾ ಇದ್ದ. ಯಾಕಂದರೆ ಆ ಸಂಸ್ಕೃತ ಭಾಷೆ, ಅವರ ವರ್ಣನಾ ಶೈಲಿ ಜನಗಳಿಗೆ ಕಬ್ಬಿಣದ ಕಡಲೆ ರೀತಿ ಅನಿಸ್ತಾ ಇತ್ತಲ್ವ, ಹಾಗಾಗಿ ಅರ್ಥ ಆಗ್ತಾ ಇರಲಿಲ್ಲ, ಅವರು ಓದುತ್ತಾ ಇರಲಿಲ್ಲ. ಇದೊಂದು ಮುಖ್ಯವಾಗಿರುವಂಥ ಕಾರಣ. ಇನ್ನು ಭಾಷಾ ದೃಷ್ಟಿಯಿಂದ ನೋಡೋದಾದರೆ, ಆಗ ಹಳಗನ್ನಡ ಭಾಷೆ ಇತ್ತಲ್ವ, ಅದು ಎಲ್ಲ ಜನರಿಗೂ ಅರ್ಥ ಆಗ್ತಾ ಇರಲಿಲ್ಲ, ಕಬ್ಬಿಣದ ಕಡಲೆ ರೀತಿ ಪರಿಣಮಿಸ್ತಲ್ವ. ಹಾಗಾಗಿ ಆ ಭಾಷೆಯನ್ನು ಕೈಬಿಟ್ಟು ನಡುಗನ್ನಡ ಕಾಲಘಟ್ಟದಲ್ಲಿ ದೇಸಿ ಭಾಷೆಗೆ ಮೊರೆ ಹೋಗ್ತಾರೆ. ಅಂದರೆ ಜನಸಾಮಾನ್ಯರಿಗೂ ಅರ್ಥ ಆಗುವಂತಹ, ಅವರೇ ಮಾತಾಡುವಂತಹ ಭಾಷೆಯಲ್ಲಿ ಕೃತಿಗಳನ್ನ ರಚನೆ ಮಾಡ್ತಾರೆ. ಬಹಳ ಮುಖ್ಯವಾಗಿ ಆ ಯುಗದ ಜನರ ಸಮಕಾಲೀನ ಜೀವನವನ್ನೇ ಕಾವ್ಯವಾಗಿಸ್ತಾರಲ್ವ, ಹಾಗಾಗಿ ಈ ಕಾಲಘಟ್ಟದ ಕೃತಿಗಳು ತುಂಬಾ ಜನಪ್ರಿಯವನ್ನು ಪಡ್ಕೊತವೆ. ಫಾರ್ ಎಕ್ಸಾಂಪಲ್, ಮಾತಿನ ರೂಪದ ವಚನ ಸಾಹಿತ್ಯ ಯಾರಿಗೆ ಗೊತ್ತಿಲ್ಲ ಹೇಳಿ? ಇವಾಗ ಬಸವಣ್ಣಂದು ಒಂದು ವಚನ ಹೇಳು ಅಂತಂದರೆ ತಕ್ಷಣದಲ್ಲೇ ಒಂದು ವಚನ ಹೇಳ್ಬಿಡ್ತೀವಲ್ವ. ಈ ವಚನ ಬೇಡ, ಈಗ ತಕ್ಷಣಕ್ಕೆ ಕನಕದಾಸರದ್ದು ಯಾವ್ದಾದ್ರು ಒಂದು ಕೀರ್ತನೆ ಹೇಳು ಅಂತಂದರೆ ಹೇಳ್ತೀವಲ್ವ. ತ್ರಿಪದಿಗಳು ಹೇಳು ಅಂತಂದರೆ ಯಾವುದಾದ್ರೂ ಒಂದು ಹೇಳೇ ಹೇಳ್ತೀವಲ್ವ. ಕೇಳಿದ ತಕ್ಷಣ ಹೆಂಗೆ ಹೇಳ್ತಿದ್ದೀವಿ ಅಂತ ಅಂದರೆ, ಇವರು ದೇಸಿ ಭಾಷೆಯಲ್ಲಿ ಬರೆದಿದ್ದಾರೆ, ನಮಗೆಲ್ಲ ಅರ್ಥ ಆಗುವಂತಹ ಮನಸ್ಸಿಗೆ ಮುಟ್ಟುವಂತಹ ನಮ್ಮ ಭಾಷೆಯಲ್ಲಿ ಹೇಳಿರೋದ್ರಿಂದ ತುಂಬ ಈಸಿಯಾಗಿ ಒಂದು ಸಲ ನೋಡಿದ ತಕ್ಷಣ ಅಥವಾ ಒಂದು ಸಲ ಕೇಳಿದ ತಕ್ಷಣ ನಾವು ಮತ್ತೆ ಅದನ್ನು ಪುನರಾವರ್ತನೆ ಮಾಡ್ತೀವಿ. ಒಂದೆರಡು ಲೈನ್ ತಪ್ಪಾಗ್ಬೋದು, ಬಟ್ ಅದೇನು ಅಂತ ನಮ್ಗೆ ಅರ್ಥ ಆಗಿರುತ್ತೆ ಒಂದು ಸಲ ನೋಡಿದ ತಕ್ಷಣ. ಹಾಗೆ ಪದೇ ಪದೇ ನೋಡ್ತಾ ಇದ್ದರೆ ನಮ್ಗೆ ಇಮಿಡಿಯೇಟ್ಲಿ ಅದು ಬಾಯ್ಪಾಠ ಆಗ್ಬಿಡುತ್ತೆ. ಆದರೆ ಈ ಹಳಗನ್ನಡ ಕಾಲಘಟ್ಟದಲ್ಲಿ ಬಂದಿರುವಂಥ ಕೃತಿಗಳಲ್ಲಿ ಯಾವ್ದಾದ್ರು ಒಂದು ಪದ್ಯ ಹೇಳು ಅಂದರೆ ಹೇಳೋಕ್ಕಾಗುತ್ತಾ? ತುಂಬ ಸಲ ಓದಿ ಓದಿ ಪ್ರಾಕ್ಟೀಸ್ ಮಾಡ್ಕೊಂಡಿದ್ರೆ ನಾವು ಅವಾಗ ಹೇಳ್ತೀವಿ. ಇಮಿಡಿಯೇಟ್ಲಿ ಹೇಳು ಅಂತಂದರೆ ಹೇಳೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಅದು ಭಾಷಾ ದೃಷ್ಟಿಯಿಂದ ನಮ್ಮ ಭಾಷೆಗಿನ ಕೊಂಚ ಭಿನ್ನ ಆಗಿದೆ ಹಳಗನ್ನಡ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಫಾರ್ ಎಕ್ಸಾಂಪಲ್, ರನ್ನನ ಗದಾಯುದ್ಧದಲ್ಲಿ ವೈಶಂಪಾಯನ ಸರೋವರದ ಹತ್ರ ಭೀಮ ಬಂದು ಸಿಂಹನಾದ ಮಾಡಿದಾಗ ನೀರೊಳಗಡೆ ಇರುವಂಥ ದುರ್ಯೋಧನ ಯಾವ ರೀತಿ ಬೆವರ್ದ, ಅದಕ್ಕೊಂದು ಪದ್ಯ ಇದೆಯಲ್ವ ಹೇಳಿ ಅಂತ ಅಂದರೆ ನಾವು ಈಸಿಯಾಗಿ ಹೇಳ್ಬಿಡ್ತೀವಿ. ಯಾಕಂದರೆ ತುಂಬ ಸಲ ಕೇಳಿದ್ದೀವಲ್ವ, ಆರವಮಂ ನಿರ್ಜಿತ ಕಂಠೀರವಮಂ ನಿರಸ್ತ ಗನರವಮಂ ಕೋಪಾರುಣ ನೇತ್ರಂ ನೀರೊಳಗಿರ್ದು ಬೆಮರ್ದ ನುರಗ ಪತಾಕಂ ಅಂತ ಹೇಳ್ತೀವಿ. ಇದನ್ನು ಬಿಟ್ಬಿಟ್ಟು ಏನಾದರೂ ದುರ್ಯೋಧನ ಕರ್ಣನನ್ನ ಕಳ್ಕೊಂಡಾದ್ಮೇಲೆ, ಕರ್ಣನ ಅವಸಾನ ಆದಮೇಲೆ ಕುರುಕ್ಷೇತ್ರ ಯುದ್ಧ ಭೂಮಿಗೆ ಸಂಜಯನ ಜೊತೆಗೆ ದುರ್ಯೋಧನ ಬರ್ತಾನೆ ಭೀಷ್ಮಾಚಾರ್ಯರನ್ನ ಭೇಟಿಯಾಗಬೇಕು ಅಂತ. ಅವ್ನು ಬರೋವಂಥ ದಾರಿಯಲ್ಲಿ ಸತ್ತಿರೋಂಥ ಹೆಣಗಳು, ಆನೆಗಳು, ಆ ರಕ್ತದ ಸರೋವರ ನಿರ್ಮಾಣ ಆಗಿರುತ್ತಲ್ಲ, ಅದಕ್ಕೆ ರನ್ನಕವಿ ತುಂಬ ಚೆನ್ನಾಗಿ ಒಂದು ಪದ್ಯವನ್ನು ಬರೆದಿದ್ದಾರೆ. ಅದು ಹೇಳು ಅಂದರೆ ನಮ್ಗೆ ನೆನಪಾಗ್ಬಿಡುತ್ತಾ? ನಾವು ಹೇಳ್ತೀವಾ? ಖಂಡಿತವಾಗ್ಲೂ ಇಲ್ಲ. ಉಡಿದಿರ್ದ ಕೈದು ನೆತ್ತರ ಕಡಲೊಳಗೆ ತಳಮನು ಉರ್ಚುತ್ತಿರೆ ಕಾಲಿಡಲು ಎಡೆಬಿಡೆಯದೆ ಕುರುಪತಿ ದಡಿಗ ವೆಣಂಗನೆ ಮೆಟ್ಟಿ ಮೆಲ್ಲನೆ ನಡೆದ. ತುಂಬ ಸಲ ಅಭ್ಯಾಸ ಆಗಿದ್ರೆ ಈ ಪದ್ಯ ಬರ್ತವೆ. ಅಥವಾ ಪೂರ್ತಿ ಪದ್ಯ ಬರದೇ ಹೋದರೂ ಒಂದೆರಡು ಸಾಲಾದರೂ ಬಂದೇ ಬರುತ್ತಲ್ವ. ಇದಕ್ಕೆ ಕಾರಣ ಏನು ಅಂದರೆ ಇದು ಹಳಗನ್ನಡ ಭಾಷೆಯಲ್ಲಿದೆ, ಜೊತೆಗೆ ಸ್ವಲ್ಪ ನಮಗೆ ಹೇಳೋದಕ್ಕೆ, ಉಚ್ಚಾರಣೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಹಾಗಾಗಿ ನೆನಪಿರೋದಿಲ್ಲ. ಈ ಎಲ್ಲ ತೊಡಕುಗಳಿಂದ ನಮ್ಮ ನಡುಗನ್ನಡ ಕಾಲಘಟ್ಟದಲ್ಲಿ ಭಾಷೆಯನ್ನೇ ಬದಲಾಯಿಸ್ತಾರೆ, ದೇಸಿ ಭಾಷೆಯಲ್ಲಿ ಕೃತಿಗಳನ್ನ ಬರೀತಾರೆ. ಅದು ಜನಸಾಮಾನ್ಯರಿಗೆ ತೀರಾ ಹತ್ತಿರವಾಗಿತ್ತಲ್ವ, ಹಾಗಾಗಿ ಈ ಕಾಲಘಟ್ಟದಲ್ಲಿ ಯಾರು ಬೇಕಾದರೂ ಕೃತಿಗಳನ್ನ ಬರಿಬೋದಾಗಿತ್ತು, ಯಾರು ಬೇಕಾದರೂ ಕೃತಿಗಳನ್ನ ಓದ್ಬೋದಾಗಿತ್ತು. ಸ್ವತಂತ್ರ ಯುಗ ಅಂತ ಕರಿತೀವಿ, ಅದಕ್ಕೋಸ್ಕರನೇ 12ನೇ ಶತಮಾನವನ್ನು ಸ್ವತಂತ್ರ ಯುಗ ಅಂತಲೇ ಕರಿತೀವಿ. ಸರಿ, ಈ ಮಾಹಿತಿ ಇಲ್ಲಿಗೆ ಸಾಕು, ಯಾಕಂದರೆ ನಾವು ನಡುಗನ್ನಡ ಕಾಲಘಟ್ಟದ ಬಗ್ಗೆ ಮಾತಾಡ್ತಾ ಇಲ್ಲ, ಇದ್ರ ಬಗ್ಗೆ ಇನ್ನೂ ಮುಂದೆ ಇದೆ. ಆದರೆ ನಡುಗನ್ನಡ ಕಾಲಘಟ್ಟದಲ್ಲಿ ಸಾಹಿತ್ಯ ಪ್ರಕಾರಗಳು ಯಾವ ರೀತಿ ಬದಲಾವಣೆ ಹೊಂದಿತು ಅನ್ನೋದನ್ನು ನಿಮಗೆ ಅರ್ಥ ಮಾಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳಿದ್ದು. ನಾವಿವಾಗ ಇನ್ನೂ ಹಳಗನ್ನಡ ಕಾಲಘಟ್ಟದಲ್ಲೇ ಇದ್ದೀವಿ. ಇವಾಗ ಸಂಪೂರ್ಣವಾಗಿ 19 ಜನ ಕವಿಗಳ ಬಗ್ಗೆ ಪರಿಚಯ ಮಾಡ್ಕೊಂಡ್ವಿ ಅಲ್ವಾ, ಅವರ ಎಲ್ಲ ಕೃತಿಗಳ ಬಗ್ಗೆನೂ ಪರಿಚಯ ಆಗಿದೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಇಲ್ಲಿ ಪ್ರಮುಖವಾಗಿರುವಂಥ ಕೃತಿಗಳ ಬಗ್ಗೆನೂ ಡಿಸ್ಕಸ್ ಮಾಡೋಣ.